ತಾಲೂಕಿನ ಚೀಕನಹಳ್ಳಿ ಗ್ರಾಮ ಪಂಚಾಯಿತಿ ಕೋಗೋಡು ಗ್ರಾಮದ ಜಾಕನಹಳ್ಳಿ ಎಸ್ಟೇಟ್ ಬಳಿ 3 ತಿಂಗಳ ಹಿಂದೆಯಷ್ಟೇ ಸುಮಾರು 1 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿದ್ದ ಕಾಂಕ್ರೀಟ್ ರಸ್ತೆ ಹಾಗೂ ಸಾರ್ವಜನಿಕರ ಸಂಪರ್ಕ ಕಲ್ಪಿಸುವ ಸೇತುವೆ ಗುರುವಾರ ರಾತ್ರಿ ಸುರಿದ ಭಾರೀ ಮಳೆಗೆ ಕೊಚ್ಚಿ ಹೋಗಿದ್ದು ಸುಮಾರು 12 ಕುಟುಂಬಗಳು ಹೊರಬರಲು ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಏನು ಬೇಲೂರು ತಾಲೂಕಿನ ಚೀಕನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೋಗೋಡು ಗ್ರಾಮದ ಬಳಿ ಇರುವಂಥ ಜಾಕ್ನಹಳ್ಳಿ ಸೇತುವೆ ಬಳಿ ಇದ್ದೀವಿ. ಏನು ನಿನ್ನೆ ಮೊನ್ನೆ ಸುರಿದಂತಹ ಭಾರಿ ಮಳೆಯಿಂದಾಗಿ ಈ ಗ್ರಾಮದ ರಸ್ತೆಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಸಂಪೂರ್ಣ ಕೊಚ್ಚಿ ಹೋಗಿದೆ. ಇಲ್ಲೇ ಕಾಣ್ತಾ ಇದೆ, ನೋಡ್ಬೋದು ನೀವು ಹೇಗೆ ಅಂತ ಅಂದರೆ, ಸಂಪೂರ್ಣವಾಗಿ ಇವತ್ತು ಮಳೆ ಬಂದು ಸಂಪೂರ್ಣವಾಗಿ ಯಾವ ರೀತಿ ಮಳೆ ಬಂದಿದೆ ಅಂದರೆ, ಆ ಒಂದು ಇತ್ತೀಚೆಗೆ 3 ತಿಂಗಳ ಹಿಂದೆಷ್ಟೇ ನಿರ್ಮಾಣ ಮಾಡಿದಂಥ ಸೇತುವೆ ಸಂಪೂರ್ಣವಾಗಿ ಹಾಳಾಗಿದೆ. ಇದರಿಂದ ಆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂಥ ಎಂಟು ಮನೆ ಕುಟುಂಬಗಳು ಇವತ್ತು ಯಾವುದೇ ಒಂದು ತಾಲೂಕಿನ ಸಂಪರ್ಕ ಇಲ್ಲದಂತಹ ಸ್ಥಿತಿ ನಿರ್ಮಾಣ ಇದೆ. ನಮ್ಮ ಜೊತೆ ಇವಾಗ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾದಂತಹ ಸಂದೀಪ್ ಸುನೀಲ್ ಅವರಿದ್ದಾರೆ. ಅವ್ರು ಮಾತಾಡ್ತಾ ಬನ್ನಿ. ಸರ್, ಏನಾಯ್ತು ಈಗ?
ನಿನ್ನೆ ರಾತ್ರಿ ಸುರಿದಂಥ ಮಳೆ, ಅತಿಯಾದ ಸುರಿದಂಥ ಮಳೆ ಅಂತ ಈ ಬ್ರಿಡ್ಜ್ ಏನಿದೆ ಅದು ಸಂಪೂರ್ಣವಾಗಿ ಹಾಳಾಗಿದೆ, ಕೊಚ್ಚೋಗಿದೆ. ಇದೇನಾಗಿದೆ ಅಂದರೆ ಇಲ್ಲಿ ಇದರಿಂದ ಬೇರೆ ರೀತಿಯ ರಸ್ತೆ ಕಲ್ಪಿಸೋಕ್ಕೆ ಬೇರೆ ಯಾವುದೂ ಮೂಲತಃ ದಾರಿಗಳಿಲ್ಲ. ಇಲ್ಲಿ ಇದು ಇರೋದು ಒಂದೇ ದಾರಿ. ಇದು ಏನೇ ಆನೆ ಹಾವಳಿನೂ ಕೂಡ ತುಂಬ ಇದೆ. ಬೆಳಗ್ಗೆ 8 ಗಂಟೆ ನಂತರ ಮತ್ತು ಸಂಜೆ 4 ಗಂಟೆ ಒಳಗೆ ಇಲ್ಲಿ ಸೇರ್ಕೋಬೇಕು. ಇಲ್ಲಿ ಆ ತೋಟಗಳು ಅಲ್ಲಿ ಸರ್ವೆ ನಂಬರ್ ಇರೋಂಥ ಜಾಗದಲ್ಲಿ ತುಂಬ ಜನ ಇದ್ದಾರೆ. ಅವರಿಗೆ ಯಾವುದೇ ಥರದ ತೊಂದರೆ ಅಥವಾ ಏನಾರ ಇದಾದರೂ ಇಲ್ಲಿ ಬೇರೆ ಥರದ ರಸ್ತೆ ವ್ಯವಸ್ಥೆ ಯಾವುದೂ ಇರಲ್ಲ. ಈ ಬದಲಿ ವ್ಯವಸ್ಥೆನ ಆದಷ್ಟು ಬೇಗನ ಅವರಿಗೆ ಜನಗಳಿಗೆ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ.
ತಾಲೂಕಿನಾದ್ಯಂತ ಸುಮಾರು 20 ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಗೆ ಚೀಕನಹಳ್ಳಿ, ಸಿರಗೂರು ಹಾಗೂ ಅರೆಹಳ್ಳಿ ಸೇರಿದಂತೆ ಇನ್ನಿತರ ಎಸ್ಟೇಟ್ಗಳಿಗೆ ಸೇರಿದ ಸಂಪರ್ಕ ಸೇತುವೆ ಮಳೆಯಿಂದ ಕೊಚ್ಚಿ ಹೋಗಿದ್ದು, ಇದರಿಂದಲೇ ತೀವ್ರ ತೊಂದರೆಯಾಗಿದೆ ಎಂದು ಗ್ರಾಮಸ್ಥರು ಅಳಲು ತೋಡಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಮಂಜುನಾಥ್ ಮಾತನಾಡಿ, ಸುಮಾರು 25 ವರ್ಷಗಳ ಹಿಂದೆ ಕಿರು ಸೇತುವೆ ಒಂದು ನಿರ್ಮಾಣ ಮಾಡಿದ್ದು ಸಾರ್ವಜನಿಕರಿಗಾಗಿ ಅವಕಾಶ ಮಾಡಿಕೊಟ್ಟಿದ್ದು, ಸಾರ್ವಜನಿಕರಿಗೆ ಹಾಗೂ ವಾಹನ ಸವಾರರಿಗೆ ಈ ಸೇತುವೆಯಿಂದ ತೊಂದರೆಯಾಗುತ್ತಿದೆ ಎಂದು ಅರಿತು ಕಳೆದ ವರ್ಷ ಈ ಒಂದು ಕೆರೆಗೆ ಅಡ್ಡಲಾಗಿ ಸೇತುವೆಯನ್ನು ಹಾಗೂ ಕಾಂಕ್ರೀಟ್ ರಸ್ತೆಯನ್ನು ಮಾಡಲಾಗಿದೆ. ಈ ಸೇತುವೆಯನ್ನು 3 ತಿಂಗಳ ಹಿಂದೆ ಸುಮಾರು 1 ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿತ್ತು. ಆದರೆ ಸುರಿದ ಭಾರಿ ಮಳೆಯಿಂದಾಗಿ ರಸ್ತೆ ಸಂಪರ್ಕಿಸುವ ಸೇತುವೆ ಕೊಚ್ಚಿ ಹೋಗಿದೆ. ಸಾರ್ವಜನಿಕರಿಗೆ ಓಡಾಡದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ನಮಗೆ ಬದಲಿ ವ್ಯವಸ್ಥೆ ಮಾಡಿಕೊಡುವುದಲ್ಲದೆ ಶಾಶ್ವತ ಪರಿಹಾರ ಕೊಡಬೇಕೆಂದು ಹೇಳಿದರು. ಚೀಕನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸುನಿಲ್ ಮಾತನಾಡಿ, ಕೋಗೂಡು ಜಾಕನಹಳ್ಳಿ ಸೇತುವೆ ಇಲ್ಲಿಯ ಕೂಲಿ ಕಾರ್ಮಿಕರಿಗೆ ಹಾಗೂ ರೈತಾಪಿ ವರ್ಗದವರಿಗೆ ಓಡಾಡಲು ಇದೊಂದೇ ರಸ್ತೆಯಾಗಿದ್ದು, ನಿನ್ನೆ ಸುರಿದ ಭಾರಿ ಮಳೆಗೆ ಸೇತುವೆ ಕೊಚ್ಚಿ ಹೋಗಿದ್ದು ಇದರಿಂದ ತೀವ್ರ ತೊಂದರೆಯಾಗಿದೆ.
ಗುರುವಾರ ಸಂಜೆ ಕಾರ್ಮಿಕರನ್ನು ಬಿಡಲು ಹೋದ ವಾಹನಗಳು ಅಲ್ಲೇ ಬಾಕಿಯಾಗಿದ್ದು, ಆ ಭಾಗದಲ್ಲಿರುವ ಸುಮಾರು 12 ಕುಟುಂಬಗಳು ಯಾವುದಾದರೂ ದಿನನಿತ್ಯ ಕಾರ್ಯಗಳಿಗೆ ಬೇಲೂರು ಹಾಗೂ ಅರೆಹಳ್ಳಿ ಭಾಗಗಳಿಗೆ ತಲುಪಲು ತೊಂದರೆಯಾಗುತ್ತಿರುವುದಲ್ಲದೆ ಆಸ್ಪತ್ರೆ ಹಾಗೂ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳಿಗೆ ತೆರಳಲು ಹಳ್ಳದ ನೀರು ರಭಸವಾಗಿ ಹರಿಯುತ್ತಿರುವುದರಿಂದ ತೊಂದರೆಯಾಗುತ್ತಿದೆ. ಆನೆಗಳ ಹಾವಳಿ ಪ್ರತಿನಿತ್ಯ ಈ ಭಾಗದಲ್ಲಿ ಬೀಡು ಬಿಟ್ಟಿರುವುದರಿಂದ ಜೀವನದ ಹಂಗು ತೊರೆದು ಬದುಕುವ ಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಸೇತುವೆ ನಿರ್ಮಾಣ ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಎಂ ಮಮತಾ, ಕೋಗೋಡು ಗ್ರಾಮ ವ್ಯಾಪ್ತಿಯ ರಸ್ತೆ ಹಾಗೂ ಸೇತುವೆ ಕೊಚ್ಚಿ ಹೋಗಿದೆ. ಈ ಸೇತುವೆಯನ್ನು ಪಿಆರ್ಡಿ ಇಲಾಖೆಯವರು ಮಾಡಿದ್ದರು. ಆದರೆ ನೀರಿನ ಸೆಳೆತಕ್ಕೆ ಪಕ್ಕದ ಭೂಮಿ ಸವೆತ ರಸ್ತೆ ಹಾಗೂ ಸೇತುವೆ ಕೊಚ್ಚಿ ಹೋಗಿದೆ. ಈಗಾಗಲೇ ಮೇಲ್ಭಾಗದಲ್ಲಿರುವ 12 ಕುಟುಂಬಗಳಿಗೆ ತಾತ್ಕಾಲಿಕವಾಗಿ ತಿರುಗಾಡಲು ಹಾಗೂ ಕಾರ್ಮಿಕರು ಸಂಚರಿಸಲು ಬದಲಿ ರಸ್ತೆಯನ್ನು ಮಾಡಿಕೊಡಲಾಗುವುದು. ಪ್ರಕೃತಿ ವಿಕೋಪಗಳಿಗೆ ಹಾನಿಯಾಗಿರುವ ಬಗ್ಗೆ ಮೇಲಧಿಕಾರಿಗಳಿಗೆ ಮಾಹಿತಿ ನೀಡಿ ಶಾಶ್ವತ ಪರಿಹಾರವನ್ನು ಮಾಡಿಕೊಡಲಾಗುತ್ತದೆ. ತಾಲೂಕು ಆಡಳಿತಕ್ಕೆ ಖುದ್ದು ನಿಂತು ಸಮಸ್ಯೆಯನ್ನು ಬಗೆಹರಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಸತೀಶ್, ರಾಜೇಶ್ವ, ನಿರೀಕ್ಷಕ ಚಂದ್ರೇಗೌಡ, ಗ್ರಾಮ ಲೆಕ್ಕಾಧಿಕಾರಿ ಭಾನುಪ್ರಕಾಶ್, ಜಗದೀಶ್, ಪಿಡಿಒ ಸುರೇಶ್, ಗ್ರಾಮಸ್ಥರಾದ ಕೃಷ್ಣೇಗೌಡ, ವೆಂಕಟೇಶ್, ಮಗ್ಗೇಗೌಡ, ಕೃಷ್ಣ ಸೇರಿದಂತೆ ಇತರರು ಹಾಜರಿದ್ದರು. TV 46 Malenadu news, Belur.
ಈ ರೋಡ್ ಬಿಟ್ಟರೆ ಬೇರೆ ಬದಲಿ ವ್ಯವಸ್ಥೆ ಯಾವುದೂ ಇಲ್ಲ.
ಮೊನ್ನೆ ಬೆಳಿಗ್ಗೆ 7 ಗಂಟೆಲೇ ಇದ್ದು 15 ಆನೆ ಅಲ್ಲಿ ಬಾಳೆ ಆ ಬಾಳೆ ತಿಂಡಿ. ಮೊನ್ನೆ ಬೆಳಿಗ್ಗೆ 7 ಗಂಟೆಲಿ ಇದ್ದು 15.
ಅಲ್ಲಿ ಮೇಲ್ಗಡೆ.
ಹೋಗಿ.
ಈಗ ನೀವು ಆ ಕಡೆಯಿಂದ ಹೇಗೆ ಬಂದ್ರಿ?
ಇಲ್ಲೆಲ್ಲ ಈ ಕಡೆ ದಾಟ್ಕೊಂಡು ಬಂದ್ವಿ. ವೆಹಿಕಲ್ ಎಲ್ಲ ಮೇಲೆ ಇದಾವೆ, ಯಾವ ಬರಂಗಿಲ್ಲ.
ಅಲ್ಲ, ಯಾವುದು ಬರೋ ಹಾಗಿಲ್ಲಲ್ಲ, ನಿಮಗೆ ಪ್ರಾಣಕ್ಕೆ ತೊಂದರೆ ಆದ್ರೆ ಕಷ್ಟ ಆಗುತ್ತಲ್ಲ, ಅಟೆಂಡ್ ಮಾಡ್ತೀರಾ?
ಹೌದು, ಇಲ್ಲ.
ನಮಸ್ತೆ. ಇವತ್ತು ಬೆಳಗ್ಗೆನೆ ನಮಗೆ ಇಲ್ಲಿ ಕೋಗೋಡು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಕೋಗೋಡು ಜಾಕ್ನಹಳ್ಳಿ ವಿಲೇಜಲ್ಲಿ ರಸ್ತೆ ಮತ್ತು ಹಳ್ಳದಲ್ಲಿರುವಂತಹ ಇದು ಡ್ಯಾಮೇಜ್ ಆಗಿದೆ ಅಂತ ಮಾಹಿತಿ ಬಂತು. ಅದರ ಪ್ರಕಾರ ನಾನು ವಿಸಿಟ್ ಮಾಡಿದ್ದೀನಿ. ಇದು PRD ಇಲಾಖೆಯಿಂದ ಕೆಲಸ ಆಗಿದೆ. ಬಟ್ ಅತಿ ಹೆಚ್ಚು ಮಳೆ ಆಗ್ತಾ ಇರೋದ್ರಿಂದ ಎಲ್ಲ ಬ್ರಿಡ್ಜು ಮತ್ತು ರಸ್ತೆ ಎರಡೂ ಕೂಡ ಕೊಚ್ಕೊಂಡು ಹೋಗಿದೆ. ಇಲ್ಲಿಂದ ಒಂದು 12 ಕುಟುಂಬಗಳು ಇಲ್ಲಿ ವಾಸ ಇದ್ದಾರೆ. ಅವ್ರಿಗೆ ಇವಾಗ ಯಾವುದೇ ರೀತಿ ಊರುಗಳಿಗೆ ಓಡಾಡೋದಕ್ಕೆ ಯಾವುದೇ ರೀತಿ ಕನೆಕ್ಷನ್ ಇಲ್ಲ, ಇದಾಗಿದೆ. ಸೊ ಹಾಗಾಗಿ ಇಲಾಖೆಯವರು ನಾವು ನಿಂತ್ಕೊಂಡು ಆ ಕುಟುಂಬಗಳಿಗೆ ಯಾವುದೇ ರೀತಿ ತೊಂದರೆ ಆದರೂ ಕೂಡ ನಾವು ಅವ್ರ ಜೊತೆ ಇದ್ದು ಅಟೆಂಡ್ ಮಾಡ್ತೀವಿ. ಮತ್ತು ಇಮಿಡಿಯೇಟಾಗಿ ರಸ್ತೆ ಸರಿಪಡಿಸೋದಕ್ಕೂ ಕೂಡ ನಾವು ಕ್ರಮ ವಹಿಸ್ತೀವಿ. ನಮ್ಮ ಗಮನಕ್ಕೆ ಬಂದಿದೆ, ಈಗ ಭೇಟಿ ಮಾಡಿದ್ದೀವಿ, ಗೊತ್ತಾಗಿದೆ. ಈಗ 8 ಕುಟುಂಬಗಳಿಗೆ ಯಾವುದೇ ರೀತಿ ಕನೆಕ್ಷನ್ ಇಲ್ಲ, ಬೇರೆ ಕಡೆಯಿಂದ ಓಡಾಡೋದಕ್ಕೆ ಅಥವಾ ಆಸ್ಪತ್ರೆಗೆ ಮತ್ತೊಂದು ಓಡಾಡೋದಕ್ಕೆ ಅವ್ರಿಗೆ ಬೇರೆ ಕಡೆ ಅವಕಾಶ ಇಲ್ಲ ಅಂತ ಗೊತ್ತಾಗಿದೆ. ಸೊ ನಾವು ಇಂಜಿನಿಯರ್ ಹತ್ರ ಮಾತಾಡಿದ್ದೀನಿ. ಈಗ ಇಮಿಡಿಯೇಟಾಗಿ ಬಂದು ಸಂಜೆ ಒಳಗಡೆ ಅವ್ರಿಗೆ ಬದಲಿ ವ್ಯವಸ್ಥೆ ಮಾಡ್ತಾರೆ. ಕೋಪದಿಂದ ಏನಾದ್ರು ಮಳೆ ಜಾಸ್ತಿ ಆದವ್ರು ಎಲ್ಲರೂ ಓಡಾಡೋದಕ್ಕೆ ತೊಂದರೆ ಇದೆ ಅಂದರೆ ನಮ್ಮ ಇಲಾಖೆಯವರು ಅವ್ರ ಜೊತೆ ಇರ್ತಾರೆ. ಇಮಿಡಿಯೇಟಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಥವಾ ನಮ್ಮ ಕಂಟ್ರೋಲ್ ರೂಮ್ ನಂಬರ್ ಇದೆ, ಈಗಾಗಲೇ ಎಲ್ಲ ಕಡೆ ಹೇಳಿದ್ವಿ, ಸಾರ್ವಜನಿಕರಿಗೆ ಪ್ರಚಾರ ಪಡಿಸಿದ್ದೀವಿ. ಅವರು ಕೂಡ ನೇರವಾಗಿ ಏನಾದ್ರು ತೊಂದರೆ ಆದರೆ ನೇರವಾಗಿ ನಮ್ಮ ಇಲಾಖೆ ಕಾಲ್ ಮಾಡಿ ಅಂತ ನಾನು ಈ ಮೂಲಕ ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊತೀನಿ.